ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ geetha shivarajkumar ಅವರು ಇಂದು shivamogga ಜಿಲ್ಲಾಧಿಕಾರಿಗಳ ಕಚೇರಿಯ ಚುನಾವಣಾಧಿಕಾರಿಗಳಿಗೆ ನಾಮಪತ್ರ ಸಲ್ಲಿಸಿದ್ದಾರೆ. geetha shivarajkumar ಅವರ ನಾಮಪತ್ರ ಸಲ್ಲಿಕೆಯ ವೇಳೆ ಪತಿ ನಟ shivarajkumar ಅವರು ಸಾಥ್ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಮಂಜುನಾಥ ಭಂಡಾರಿ, ಮಾಜಿ ಸಚಿವರಾದ ಕಿಮ್ಮನೆ ರತ್ನಾಕರ್ ಅವರು ಉಪಸ್ಥಿತರಿದ್ದರು.
ಡಿ ಕೆ ಶಿವಕುಮಾರ್ ಅವ್ರಿಗೂ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಮತ್ತು ನಮ್ಮ ತಂದೆ ಸಮಾನರಾದ ಸಿದ್ದರಾಮಯ್ಯ ಅವರ ನ ಅಭ್ಯರ್ಥಿಯಾಗಿ ನನ್ನ ಎಲೆಕ್ಟ್ ಮಾಡಿದ್ದಕ್ಕೆ ನಾನು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಪಕ್ಷದ ಗ್ಯಾರಂಟಿ ಏನು ಕೊಟ್ಟಿದ್ದು ಐದು ವರ್ಷ ಮುಗಿಯೋದ್ರೊಳಗೆ ಅದು ಅದನ್ನು ಅದೆಲ್ಲ ಅನುಷ್ಠಾನ ಆಗಿದೆ. ಆದ್ದರಿಂದ ಗ್ಯಾರಂಟಿಗಳು ನನ್ನ ಕೈ ಹಿಡಿಯುತ್ತೆ. ಜೊತೆಗೆ ನನ್ನ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಮತದಾರರು ನನ್ನ ಕೈ ಹಿಡಿತಾರೆ ಅಂತ ಹೇಳ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ಎಲ್ಲ ಕಾರ್ಯಕರ್ತರು ಆಲ್ ಎಲ್ಲ ಕಡೆ shivamoggaದಿಂದ ಬಂದಿದ್ದಾರೆ. ಸೊ ಅದು ಇವಾಗ ಅಷ್ಟು ಮಾತ್ರ.
ಪಾಸಿಟಿವ್ ಆಗಿದೆ ಅಂತ ಒಂದು ಅನಿಸುತ್ತೆ. ಜನಗಳ ಮನಸ್ಸಲ್ಲಿ ಒಂದು ಬದಲಾವಣೆ ಬೇಕು ಅಂತ ಒಂದಿದೆ. ಎಲ್ಲೋದ್ರೂ ಪಾಸಿಟಿವ್ ಇದು ಬರ್ತಾ ಇದೆ. ನಾವು ಸಾಕಷ್ಟು ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲ ಕಡೆನೂ ಹೋಗ್ತಾ ಇದ್ದೀವಿ. ಇಲ್ಲ, ಇಲ್ಲಿ ಬಂದಾಗಲೂ ಹಾಡು ಕೇಳ್ತಾರಲ್ಲ, ಹಾಡು ಡೈಲಾಗ್ ಎಲ್ಲ ಕೇಳ್ತಾ ಇರ್ತಾರೆ. ಅದು ಬೇರೆ, ನಮ್ದು ಅವ್ರದ್ದು ಇರೋ ಸಂಬಂಧ ಅದು ಒಂದು ನಟನಿಗೂ ಅದು ಪ್ರೇಕ್ಷಕರಿಗೆ ಒಂದು ಸಂಬಂಧ ಬೇರೆ. ಬಟ್ ಅದಕ್ಕಂತ ವೋಟ್ ಹಾಕೋರು ಅವರೇನೆ, ಪಿಕ್ಚರ್ ನೋಡೋರು ಅವರೇನೆ. ಬಟ್ ಅದಕ್ಕಂತ you can differentiate, bifurcate ಮಾಡೋಕ್ಕಾಗಲ್ಲ. ಬಟ್ ಸಂತೋಷ ಪಡ್ತಾ ಅವ್ರ ಸಂತೋಷಕ್ಕೆ ನಾನು ಓಕೆ ಒಂದು ಅನ್ನ ಅದು ಒಂದು ಒಂದು ಡೈಲಾಗು ಒಂದು ಸಾಂಗು ಆಡ್ಬಿಟ್ಟು ಬರ್ತೀನಿ. ಬಟ್ ಮಾತಾಡ್ಬೇಕಾದ್ರೆ ಯಾವ ಥರ ಮಾತಾಡಬೇಕು, ನನ್ನ ವೈಫ್ಗೆ ಯಾವ ರೀತಿ ಆಡಿಯನ್ಸ್ಗೆ ಒಳಪಡಿಸ್ಕೋಬೇಕು ಅನ್ನೋದನ್ನ ನಾವು ಆ, ಮಾತಾಡಿ ಆ, ಒಂದು ಒಂದು ಆಪರ್ಚುನಿಟಿ ಕೊಡಿ ಅಂತ ಕೇಳಿದ್ದೀವಿ. ಅದು ಪಾಸಿಟಿವ್ ಆಗಿ ತಗೋತಾ ಇದ್ದಾರೆ ಜನ ಅಂತ ಅನ್ಸುತ್ತೆ.
ನಮಗೆ ಯಾವಾಗ ಟೈಮ್ ಮಿಸ್ ಆಗಲ್ಲ.